ನಮಸ್ಕಾರ ಗೆಳೆಯರೇ. ಸೊ ಇವತ್ತು ನಾವೇ ಬರೋ ಪ್ಲೇಸ್ ಯಾವುದು ಅಂತಂದರೆ Mirjan ಕೋಟೆ ಅಂತ. ಹೌದು, ಇವತ್ತು ಬಂದಿರೋದು ಪ್ಲೇಸ್ Mirjan ಕೋಟೆ. ಸೊ ಇದು ಪ್ಲೇಸ್ ಎಲ್ಲಿದೆ ಅಂತಂದರೆ kumta ತಾಲೂಕಿಗೆ ಸಂಬಂಧಪಡುತ್ತೆ ಈ ಪ್ಲೇಸು. ಸೊ ಗೋಕರ್ಣದಿಂದ ಸುಮಾರು ಒಂದು 8 ಕಿಲೋಮೀಟರ್ ಇದೆ, ಕುಮಟಾದಿಂದ ಒಂದು ಸುಮಾರು 10 ಕಿಲೋಮೀಟರ್ ದೂರ ಇದೆ. ಸೊ ಇವಾಗ ನೀವು ನೋಡ್ತಿರೋ ದೃಶ್ಯ ಇದು, ನಾನು ಇವಾಗ ಇರೋದು ಪ್ಲೇಸ್ ಬಂದುಬಿಟ್ಟು Mirjan ಕೋಟೆ. ಸೊ ನೋಡ್ಬೋದು, ಒಂದ್ಸಲ ಒಂದು ದೃಶ್ಯವನ್ನು ನೋಡ್ಕೊಂಡು ಬನ್ನಿ. ನೋಡಿದ್ರಲ್ಲ ವೀಕ್ಷಕರೇ, ಸೊ 16ನೇ ಶತಮಾನದಲ್ಲಿ ಕಟ್ಟಿದಂಥ ಈ Mirjan ಕೋಟೆ. ಸೊ ಇದ್ರ ಬಗ್ಗೆ ಸ್ವಲ್ಪ ಹಿಸ್ಟ್ರಿನ ತಿಳ್ಕೊಂಬರೋಣ ಬನ್ನಿ ನನ್ನ ಜೊತೆ. ಈ Mirjan ಕೋಟೆಯ ಹೊರಗೆ ಹಾಕಿರುವಂಥ ಫಲಕದ ಪ್ರಕಾರ ಮತ್ತು ಜೊತೆಗೆ ಇತಿಹಾಸಕಾರರು ಹೇಳಿರುವ ಪ್ರಕಾರ ಈ ಕೋಟೆಯನ್ನು ಕಟ್ಟಿಸಿರೋರು ಯಾರು ಅಂತಂದರೆ ಬಿಜಾಪುರದ ಸುಲ್ತಾನರು ಆದಿಲ್ ಶಾಹರ ಸಾಮಂತರು ಇದ್ದರು. ಸೊ ಸರ್ಫ್ ಮಲಿಕ್ ಅಂತ. ಸೊ ಅವರು ಈ ಕೋಟೆನ ಕಟ್ಟಿಸಿದ್ರಂಥ ಉಲ್ಲೇಖವಿದೆ. ಸೊ ಹಾಗೆ ಇಲ್ಲಿಯ ಸ್ಥಳೀಯರು ತುಂಬ ವಾದ ಮಾಡ್ತಾರೆ. ಸೊ ಇಲ್ಲಿಯ ಸ್ಥಳೀಯರು ಏನು ಹೇಳ್ತಾರೆ ಅಂತಂದರೆ ಗೇರುಸೊಪ್ಪ ರಾಣಿ ಏನಿದ್ದಾರೆ ಅವರು ಈ ಕೋಟೆಯನ್ನು ಕಟ್ಟಿಸಿದ್ದಾರೆ ಅಂತ ಹೇಳ್ತಾರೆ. ಸೊ ಜೊತೆಗೆ ಈ ಚೆನ್ನ ಭೈರಾದೇವಿಯ ಒಂದು ವಿಶೇಷತೆ ಏನು ಅಂತಂದರೆ, ಈ ರಾಣಿಗೆ 54 ವರ್ಷಗಳ ಕಾಲ ಆಳ್ವಿಕೆ ನಡೆಸಿದಂಥ ರಾಣಿ ಅಂತ ಒಂದು ಕೂಡ ಬಿರುದು ಕೂಡ ಇದೆ. ಹೆಚ್ಚು ಅಧಿಕ ವರ್ಷಗಳ ಕಾಲ ಆಳ್ವಿಕೆ ನಡೆಸಿದ ರಾಣಿ, ಭಾರತದಲ್ಲಿ ಒಂದು ಹೆಸರುವಾಸಿಯನ್ನು ಪಡೆದುಕೊಂಡಿದ್ರು. ಅದರ ಜೊತೆಗೆ ಈ ರಾಣಿಗೆ ಇನ್ನೊಂದು ಹೆಸರು ಏನಂತಂದರೆ ಪೆಪ್ಪರ್ಸ್ ಕ್ವೀನ್ ಅಂತ ಪೋರ್ಚುಗೀಸರು ಈ ರೀತಿ ಕರಿತಿದ್ರು. ಸೊ ಪೋರ್ಚುಗೀಸರು ಈ ರಾಣಿಗೆ ಕಾಳು ಮೆಣಸಿನ ರಾಣಿ ಅಂತ ಕರೀತಾರೆ. ಏನಕ್ಕಂತಂದರೆ ಇದ್ರ ಹಿಂದಿನ ಕತೆ ಏನು ಅಂತಂದರೆ, ಸೊ ಇಲ್ಲಿ kumta, Gokarna, Honnavar, Bhatkal, karwar, Ankola ಈ ಸ್ಥಳಗಳಲ್ಲಿ ಸಾಂಬಾರ ಪದಾರ್ಥಗಳು, ಕಾಳು ಮೆಣಸು ಈ ಥರ ಸಾಮಗ್ರಿಗಳನ್ನೆಲ್ಲ ಅಂದರೆ ಹೆಚ್ಚು ಬೆಳೀತಾ ಇದ್ರು ಆ ಕಾಲದಲ್ಲಿ. ಸೊ ಇವಾಗಲೂ ಕೂಡ ಬೆಳೀತಾರೆ.
ಸೊ ಜೊತೆಗೆ ಇಲ್ಲಿ ಕಾಳು ಮೆಣಸು ಹೆಚ್ಚು ವ್ಯಾಪಾರವನ್ನು ರಫ್ತು ಮಾಡ್ತಿದ್ರು ರಾಣಿ ಚೆನ್ನ ಭೈರಾದೇವಿ ಅವರು. ಸೊ ಅವರು ಈ ರಫ್ತು ಮಾಡ್ತಿದ್ರು ಎಲ್ಲಿ ಅಂತಂದರೆ ಪೋರ್ಚುಗೀಸರಿಗೆ ಹೆಚ್ಚು ಈ ಕಾಳು ಮೆಣಸುಗಳನ್ನು ರಫ್ತು ಮಾಡ್ತಿದ್ರು. ಮತ್ತು ಕಾಳು ಮೆಣಸು ಜೊತೆಗೆ ಅನೇಕ ಸಂಬಾರ ಪದಾರ್ಥಗಳನ್ನು ರಫ್ತು ಮಾಡ್ತಿದ್ರು. ಆ ಕಾರಣದಿಂದ ಪೋರ್ಚುಗೀಸರು ನಮ್ಮ ರಾಣಿ ಚೆನ್ನ ಭೈರಾದೇವಿ ಅವರಿಗೆ ಕಾಳು ಮೆಣಸಿನ ರಾಣಿ ಅಂತ ಕರಿತಾ ಇದ್ರು. ಸೊ ಆ ಕಾರಣದಿಂದ ಸೊ ಈ ಭಾಗದಲ್ಲಿ ಚೆನ್ನ ಭೈರಾದೇವಿಯವರ ಹೆಸರು ಕಾಳು ಮೆಣಸಿನ ರಾಣಿ ಅಂತಾನೆ ಹೆಸರುವಾಸಿಯಾಗಿದೆ. ಸೊ ಇವಾಗಲೂ ಕೂಡ ಜನರು, ಇವಾಗಲೂ ಕೂಡ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರು ಕೂಡ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಸೊ ಮತ್ತೊಂದು ಈ Mirjan ಕೋಟೆಗೆ ಏನಕ್ಕೆ ಈ Mirjan ಕೋಟೆ ಅಂತ ಹೆಸರು ಬಿದ್ದುದು, ಅದರಲ್ಲಿ ಕೂಡ ಸುಮಾರು ಜನರು ವಾದ ಇದೆ, ಸ್ಥಳೀಯರು ಒಂದು ವಾದ ಮತ್ತು ಇತಿಹಾಸಕಾರರ ಒಂದು ವಾದ ಅಂತ. ಸೊ ಇತಿಹಾಸಕಾರರ ಪ್ರಕಾರ ಸೊ ಸಾಮಂತರು ಏನಿದ್ರು, ಸರ್ಫ್ ಮಲಿಕ್ ಏನಿದ್ರು, ಸೊ ಅವರು ಪೋಂಡಾದಲ್ಲಿ ಈ ಬಿಜಾಪುರದ ರಾಜರು ಏನಿದ್ರು ಆದಿಲ್ ಶಾ ಅವರು ಆಳ್ವಿಕೆ, ಅವ್ರ ಅಂಡರ್ದಲ್ಲಿ ಇವರು ಕೂಡ ರಾಜರು ಇದ್ರು. ಈ ಭಾಗದಲ್ಲಿ ಅವರೇ ನೋಡ್ಕೊಳ್ತಿದ್ರು ಸರ್ಫ್ ಮಲಿಕ್ ಅಂತ. ಸೊ ಅವ್ರು ಸರ್ಫ್ ಮಲಿಕ್ ತಮ್ಮ ಹೆಂಡತಿಯನ್ನು ಪ್ರೀತಿಯಿಂದ ಮೇರಿ ಜಾನ್ ಅಂತ ಕರಿತಾ ಇದ್ರು. ಸೊ ಯಾರು ಸರ್ಫ್ ಮಲಿಕ್ ಈ ಕೋಟೆಯನ್ನು ಕಟ್ಟಿಸ್ತಾರೆ ಅಂತಾರಲ್ವಾ, ಸೊ ಜೊತೆಗೆ ಸರ್ಫ್ ಮಲಿಕ್ ಅವರು ಮೇರಿ ಜಾನ್ ಅಂತ ಏನು ಹೆಸರಿದೆ, ಸೊ ಅದು ಇಲ್ಲಿ ಈ ಕೋಟೆಗೆ ಕೂಡ ಅದೇ ಮೇರಿ ಜಾನ್ ಅಂತ ಹೆಸರಿಟ್ಟಿದ್ದಾರೆ ಅಂತ ಒಂದು ಉಲ್ಲೇಖವಿದೆ. ಸೊ ಅದ್ರ ಜೊತೆಗೆ ಇಲ್ಲೊಂದು ಸ್ಥಳೀಯ ಒಂದು ಪ್ಲೇಸ್ ಇದೆ ಮಿರ್ಜಾ ಅಂತ. ಸೊ ಆ ಕಾರಣದಿಂದ ಕೂಡ ಇದಕ್ಕೆ Mirjan ಕೋಟೆ ಅಂತ ಅಂತಾರೆ ಅಂತ ಸ್ಥಳೀಯರ ವಾದ. ಎಷ್ಟು ಅದ್ಭುತವಾಗಿದೆ ಅಲ್ಲ ಕೋಟೆ. ಸೊ ಈ ಕೋಟೆ ಏನಿದೆ ಅಲ್ವಾ, ಇದು ಕೋಟೆ ಜಂಬಿಟ್ಟಿಗೆಯಿಂದ ಕಟ್ಟಿದ್ದಾರೆ. ಸೊ ನಮ್ಮ ಕಡೆ ಇದು ಚೀರೆಕಲ್ಲು ಅಂತ ಹೇಳ್ತಾರೆ. ಸೊ ಇವಾಗ ಸಿಗ್ತಾ ಇದೆಯಲ್ಲ ಆ ಚೀರೆಕಲ್ಲಲ್ಲ, ಇದು ಹಳೆ ಕಾಲದ ಚೀರೆಕಲ್ಲು ಅಂತ ಹೇಳ್ಬೋದು. ಸೊ ತುಂಬಾನೇ ಸ್ಟ್ರಾಂಗ್ ಆಗಿದೆ. ಆದರೂ ಕೂಡ ಏನು ಕೋಟೆಯಲ್ಲಿ ಕೆಲವೊಂದು ಜಾಗದ ಕಡೆ ಎಲ್ಲ ಉರುಳೋಗ್ಬಿಟ್ಟಿದೆ, ಎಲ್ಲ ಬಿದ್ದೋಗ್ಬಿಟ್ಟಿದೆ. ಸೊ ಸುಮಾರು ಅಂದರೆ ಬ್ರಿಟಿಷರು ದಾಳಿ ಮಾಡಿದ್ದಾರೆ, ಪೋರ್ಚುಗೀಸರು ಈ ಕೋಟೆ ಮೇಲೆ ದಾಳಿ ಮಾಡಿದ್ದಾರೆ. ಸೊ ರಾಣಿ ಚೆನ್ನ ಭೈರಾದೇವಿಯವರು ಕೂಡ ಎರಡು ಸಲ ಪೋರ್ಚುಗೀಸರು ದಾಳಿ ಮಾಡಿದಾಗ ಕೂಡ ಎರಡು ಸಲ ಕೂಡ ರಾಣಿ ಚೆನ್ನ ಭೈರಾದೇವಿಯವರು ಗೆದ್ದಿದ್ದಾರೆ ಅಂತ ಒಂದು ವಿಶೇಷ ಕೂಡ ಇದೆ. ಸೊ ಇಲ್ಲಿವರೆಗೆ ರಾಣಿ ಚೆನ್ನ ಭೈರಾದೇವಿಯವರು ಸೋತಿರೋ ಮಾತೆ. ಈ Mirjan ಕೋಟೆ ಏನಿದೆ ಅಲ್ವಾ, ಸೊ ಈ ಕೋಟೆ ರಾಣಿ ಚೆನ್ನ ಭೈರಾದೇವಿಯರು ಬಳಸ್ತಿರೋದು ಯಾವ್ದಕ್ಕಂತಂದ್ರೆ, ಸೊ ವಿದೇಶಕ್ಕೆ ಇದು ಸಾಂಬಾರ್ ಪದಾರ್ಥಗಳು, ಕಾಳು ಮೆಣಸುಗಳು ಮತ್ತು ಅನೇಕ ಲವಂಗ, ದಾಲ್ಚಿನ್ನಿ ಈ ಥರ ಸಾಂಬಾರ್ ಪದಾರ್ಥಗಳಿಂದ ಅದನ್ನು ವಿದೇಶಕ್ಕೆ ರಫ್ತು ಮಾಡಲು ಬಳಸ್ತಾ ಇದ್ರು. ಸೊ ಈ ಕೋಟೆ ಕೆಳಗಡೆ ಸುಮಾರು ಅಂದರೆ ಕೋಣೆಗಳಿವೆ. ಸೊ ಅಲ್ಲಿ ಆ ಸಾಂಬಾರು ಪದಾರ್ಥಗಳನ್ನು ಶೇಖರಣೆ ಇಡ್ತಿದ್ರು, ಸಾಮಗ್ರಿಗಳನ್ನು ವಿದೇಶಕ್ಕೆ ರಫ್ತು ಮಾಡಲು ಶೇಖರಿಸಿಡ್ತಿದ್ರು. ಇವಾಗಲೂ ಕೂಡ ನೀವು ನೋಡ್ಬೋದು ಈ ಕೋಟೆಯಲ್ಲಿ ಕೆಲವೊಂದು ನೆಲಮಾಳಿಗೆಗಳಿವೆ. ಸೊ ಅದ್ರ ಜೊತೆಗೆ ಈ ಕೋಟೆಗೆ ಸುಮಾರು ದಾಳಿ ಎಲ್ಲ ನಡೀತಿತ್ತಲ್ವ, ಅದಕ್ಕೆ ತೋಪುಗಳು, ಮದ್ದುಗಳು ಎಲ್ಲ ಇಡ್ತಿದ್ರು ಯುದ್ಧ ಮಾಡಲಿಕ್ಕೆ ಅಂತ.
ರಾಣಿ ಚೆನ್ನಭೈರಾದೇವಿಯ ನಂತರ ಈ ಕೋಟೆ ಏನಿದೆ ಇದು ಟಿಪ್ಪು ಸುಲ್ತಾನರ ವಶದಲ್ಲಿತ್ತು. ಸೊ ತದನಂತರ ಟಿಪ್ಪು ಸುಲ್ತಾನರ ನಂತರ ಇದು ಬ್ರಿಟಿಷರ ಪಾಲಾಯಿತು. ಸೊ ಇವಾಗ ಇದು ಕರ್ನಾಟಕದ ಸರ್ಕಾರದ ಪಾಲಾಗಿದೆ. ಈ Mirjan ಕೋಟೆ, ಮೇರಿಜಾನ್ ಕೋಟೆ ಏನಿದೆ ಇದು 10 ಎಕರೆ ವಿಸ್ತಾರದಲ್ಲಿ ಕಟ್ಟಲಾಗಿದೆ. ಸೊ ಜೊತೆಗೆ ಇದಕ್ಕೆ ಯಾವುದೇ ರೀತಿಯಾಗಿ ಪ್ರವೇಶ ಶುಲ್ಕ ಇರುವುದಿಲ್ಲ. ಸೊ ಮನೆಯಿಂದ ನೀವು ಏನಾದರೂ ತಿಂಡಿ ಏನಾದರೂ ತೊಗೊಂಬರ್ಬೇಕು ಅಂತಂದರೆ, ಪಾರ್ಸಲ್ ಮಾಡ್ಕೋಬೇಕು ಅಂತಂದರೆ ಬಂದು ಇಲ್ಲಿ ಫ್ಯಾಮಿಲಿ ಜೊತೆಗೆ ತಿನ್ಬೋದು. ಸೊ ಈ ಕೋಟೆ ನೋಡೋಕ್ಕೆ ತುಂಬಾ ಅದ್ಭುತವಾಗಿದೆ. ನೀವು ಕೂಡ ಯಾವಾಗಾದರೂ ವೀಕೆಂಡಲ್ಲಿ ಸಮಯ ಇದ್ದರೆ ಬನ್ನಿ. ಸೊ ಬೆಂಗಳೂರಿಂದ ಸುಮಾರು 450 ಕಿಲೋಮೀಟರ್ ಆಗುತ್ತೆ. ಹುಬ್ಬಳ್ಳಿಯಿಂದ ಅರೌಂಡು ನಿಮಗೆ 70 ಪ್ಲಸ್ ಇದೊಂದು 40, ಒಂದು 110 120 ಕಿಲೋಮೀಟರ್ ಆಗುತ್ತೆ ಹುಬ್ಬಳ್ಳಿಯಿಂದ. ಸೊ ಇಲ್ಲಿ ಬರಲಿಕ್ಕೆ ನಿಮಗೆ ಪ್ರೈವೇಟ್ ವೆಹಿಕಲ್ ಇದ್ದರೆ ಒಳ್ಳೆಯದು. ಸೊ ಯಾವಾಗ ಬೇಕಾದರೆ ನೀವು ಟೈಮ್ನ ಸ್ಪೆಂಡ್ ಮಾಡ್ಕೊಂಡ್ಬಿಟ್ಟು ಆರಾಮಾಗಿ ಹೋಗ್ಬೋದು. ನ್ಯಾಷನಲ್ ಹೈವೇಯಿಂದ, ನ್ಯಾಷನಲ್ ಹೈವೇ 66 ನೀವು ಅಂಕೋಲಾದಿಂದ kumta ಹೋಗೋ ರಸ್ತೆ ಮಧ್ಯದಲ್ಲಿ ಬರುತ್ತೆ. ಗೋಕರ್ಣದಿಂದ ಸುಮಾರು ಒಂದು 8 ಕಿಲೋಮೀಟರ್ ಆಗುತ್ತೆ. ಸೊ ಅದ್ಭುತವಾಗಿದೆ. ಕಲ್ಪವೃಕ್ಷಗಳು ನೋಡ್ಬೋದು ನೀವು ಸುತ್ತಮುತ್ತಲು ಯಾವ ರೀತಿಯಾಗಿ ಕಂಗೊಳಿಸ್ತಾ ಇದೆ. ಕೋಟೆ ಕೂಡ ಸಮುದ್ರದ ದಡದಲ್ಲಿದೆ. ಸೊ ಅದ್ಭುತವಾಗಿದೆ. ಹೋಪ್ ನಿಮಗೆ ಈ ಕೋಟೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಯಾವುದೋ ಒಂದು ಇತಿಹಾಸಕಾರರದ ಇನ್ನು ಹಳೆಯ ಶತಮಾನದ ಇನ್ನೊಂದು ಇತಿಹಾಸದ ಪ್ಲೇಸ್, ಹಿಸ್ಟ್ರಿ ಪ್ಲೇಸನ್ನು ನಿಮಗೆ ತೋರಿಸ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Keep watching, keep rocking. Thank you.